ಸೋರುತಿಹುದು ಬಾದಾಮಿಯ ತಹಸೀಲ್ದಾರ್ ಕಚೇರಿ ಮಾಳಿಗೆ. ಇನ್ನು ನಿರ್ಲಕ್ಷ್ಯ ವಹಿಸಿದ್ರೆ ಸಿಬ್ಬಂದಿಯ ತಲೆ ಮೇಲೆ ಬೀಳುವುದು ಮಳೆ ನೀರು. ಸಂತ ಶಿಶುನಾಳ ಶರೀಫರ ಸೋರುತಿಹುದು ಮನೆಯ ಮಾಳಿಗೆ ಎನ್ನುವ ಹಾಡಿನಂತೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ದಂಡಾಧಿಕಾರಿಯವರ ಕಚೇರಿ ಸೋರುತಿಹುದು ಎನ್ನುವ ಹಾಡಿಗೆ ಹೊಂದುವಂತಿದೆ. ಬಾದಾಮಿ ತಾಲೂಕ್ ದಂಡಾಧಿಕಾರಿಗಳ ಕಚೇರಿ ತಹಸೀಲ್ದಾರ್ ಆಫೀಸ್ ಮಳೆಯಿಂದ ಸೋರುತ್ತಿದೆ. ಅಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿ ಟೇಬಲ್ ಮೇಲ್ಗಡೆ ಹಾಗೂ ಕೆಳಗಡೆ ಗೋಣಿ ಚೀಲ ಹಾಕಿ ಕೆಲಸ ನಿರ್ವಹಿಸುತ್ತಿರುವುದನ್ನ ದೃಶ್ಯದಲ್ಲಿ ಗಮನಿಸಬಹುದು. ತಾಲೂಕು ಆಡಳಿತ ಭವನ ಮಿನಿ ವಿಧಾನಸೌಧದಲ್ಲಿ ಈ ಪರಿಸ್ಥಿತಿಯಾದ್ರೆ ಇದೆಂತಹ ನಿರ್ಲಕ್ಷ್ಯ. ಕಚೇರಿಯಲ್ಲಿ ಗಣಕಯಂತ್ರಗಳು, ಕಾಗದ ಪತ್ರಗಳು ಇರುವ ಸಿಬ್ಬಂದಿಗಳು ಕೆಲಸ ಮಾಡುವ ಜಾಗದಲ್ಲಿ ಮಳೆಯಿಂದ ಸೋರುತ್ತಿದೆ ಎಂದಾದ್ರೆ ಎಂತಹ ವಿಪರ್ಯಾಸ. ಈ ಬಗ್ಗೆ ಬಾದಾಮಿ ತಾಲೂಕ್ ದಂಡಾಧಿಕಾರಿಯವರ ಗಮನಕ್ಕೆ ಬಂದಿಲ್ವೇ ಅಥವಾ ಸಿಬ್ಬಂದಿ ವರ್ಗದವರು ಕೆಲಸ ಮಾಡುವ ವಿಭಾಗಕ್ಕೆ ಬಾದಾಮಿ ತಹಸೀಲ್ದಾರ್ ಹೋಗಿಲ್ವೇ? ತಾವಾಯಿತು ತಮ್ಮ ಚೇಂಬರ್ ಆಯಿತು ಎಂದು ಕರ್ತವ್ಯಕ್ಕೆ ಹಾಜರಾಗಿ ಹೋಗುತ್ತಿರುವವರೇ ಎನ್ನುವ ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡುತ್ತಿವೆ. ಬಾದಾಮಿ ಶಾಸಕರೇ ನೋಡಿ, ಇದು ತಾಲೂಕು ಆಡಳಿತ ಭವನ ಮಿನಿ ವಿಧಾನಸೌಧದ ಕಟ್ಟಡದ ಪರಿಸ್ಥಿತಿ. ಸೋರುತಿಹುದು ಬಾದಾಮಿಯ ತಹಸೀಲ್ದಾರ್ ಕಚೇರಿ ಮಾಳಿಗೆ.
ಸು ನೋಡಿ, ಆ ಥರ ಪರಿಸ್ಥಿತಿ ಇದೆ. ನೀರು ಬಿದ್ರೂ ಇಲ್ಲಿ ನೋಡಿ, ಸಾಹೇಬ್ರು ಇಲ್ಲಿ ಕೆಲಸ ಮಾಡತ್ತಾರ. ಯಾರೀ ಇದಲ್ರಿ, ಹಿಂಗೆಲ್ಲ ಸಿಸ್ಟೆಲ್ಲ ಸೊರ ಆಗ್ತೈತೆ, ಆದ್ರೆ ಕೆಲಸ ಮಾಡತ್ತಿರಲ್ಲ ಅಂತ.
ನಿರ್ಲಕ್ಷ್ಯದಿಂದ ಸೋರುತ್ತಿರಬಹುದು ಬಾದಾಮಿ ತಹಸೀಲ್ದಾರ್ ಕಚೇರಿ ಮಾಳಿಗೆ ಎನ್ನುವ ಹಾಡು ಈ ಸಂದರ್ಭದಲ್ಲಿ ಸರಿಯಾಗಿ ಹೊಂದಬಹುದು. ಇನ್ನಾದರೂ ಸೋರುತ್ತಿರುವ ಕಟ್ಟಡವನ್ನ ರಿಪೇರಿ ಮಾಡಿಸಲು ಮುಂದಾಗುವರ ಕಾದು ನೋಡಬೇಕಿದೆ. ವರದಿ ವೀರೇಶ್ ಎಸ್ ವಸ್ತ್ರದ್.